ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಶುಗರ್ಸ್ ಫ್ಯಾಕ್ಟರಿ ಎದುರುಗಡೆ ರೈತರ ಧರಣಿ ಸತ್ಯಾಗ್ರಹ ಎಡಿಷನಲ್ SP Shankara Marihal ಹಾಗೂ PSI Somesh ಗೆಜ್ಜಿ ನೇತೃತ್ವದಲ್ಲಿ ಬಗೆಹರಿಯಿತು. ಹೌದು ವೀಕ್ಷಕರೇ, ನಾವು ಈಗ ತಮಗೆ ತಿಳಿಯಬಯಸುವ ವಿಷಯ ಬಹಳ ಸತ್ಯವಾದದ್ದು. ಹಿರೇಬೇವನೂರು ಶುಗರ್ಸ್ ಫ್ಯಾಕ್ಟರಿ ಎದುರುಗಡೆ ರೈತರು ತಮಗೆ ಬರಬೇಕಾದ ಬಾಕಿ ಹಣ ಕುರಿತು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಆದರೆ ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಆಗಮಿಸಿ ಸತ್ಯಾಗ್ರಹ ನಿಲ್ಲಿಸಲು ತಿಳಿಸಿ ಹೇಳಿದರು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ದಿನ ಕಳೆದಂತೆ ಸತ್ಯಾಗ್ರಹ ಬೇರೆ ಬೇರೆ ರೂಪ ಪಡೆದುಕೊಳ್ಳಲು ಪ್ರಾರಂಭಿಸಿತು. ಒಂದು ಕಡೆ ಬೈಲರ್ ಪೂಜೆಯೂ ಆಯಿತು. ಆದರೆ ಕಬ್ಬು ಒಳಗಡೆ ತೆಗೆದುಕೊಂಡು ಹೋಗುವುದು ಹೇಗೆ ಎಂಬ ಸಮಸ್ಯೆಯಲ್ಲಿ 5-6 ದಿನಗಳು ಕಳೆದು ಹೋದವು. ಆದರೆ ಇಂತಹ ಕಠಿಣ ಪರಿಸ್ಥಿತಿಯ ಸಮಯದಲ್ಲಿ ಮುಂದೆ ಬಂದವರು ಎಡಿಷನಲ್ SP Shankar Marihal ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೋಮೇಶ್ ಗೆಜ್ಜಿ ಹಾಗೂ ಇನ್ನುಳಿದ ಅಧಿಕಾರಿಗಳು ಆಗಮಿಸಿ ಅತಿ ಸೂಕ್ಷ್ಮತೆಯಿಂದ ಎರಡೂ ಪಂಗಡ ಅಂದರೆ ರೈತರ ಕಡೆಗೂ ಹಾಗೂ ಫ್ಯಾಕ್ಟರಿಯ ಕಡೆಗೂ ವಿಚಾರಿಸಲಾಗಿ ರೈತರಿಗೆ ಅನ್ಯಾಯವಾಗಬಾರದು, ರೈತರು ಇದ್ದರೆ ನಾವಿರಲು ಸಾಧ್ಯ, ರೈತರು ನಮ್ಮ ದೇಶದ ಬೆನ್ನೆಲುಬು, ಜೊತೆಗೆ ಫ್ಯಾಕ್ಟರಿಯು ಸಹ ಮುಂದೆ ನಡೆಯಬೇಕಾದರೆ ರೈತರು ಅತಿ ಅವಶ್ಯಕವಾಗಿ ಬೇಕು. ಆದ್ದರಿಂದ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು, ಅವರು ಬೆವರು ಸುರಿಸಿ ದುಡಿದ ಹಣ ಅವರಿಗೆ ತಲುಪಲೇಬೇಕು ಎಂದು ಅರಿತುಕೊಂಡು ಫ್ಯಾಕ್ಟರಿ ಮಾಲೀಕರಿಗೂ ತಿಳಿಸಿ ಹೇಳಿದರು. ಜೊತೆಗೆ ರೈತರಿಗೂ ತಿಳಿಸಿ ಹೇಳಿ ನಿಮಗೆ ಬರಬೇಕಾದ ಬಾಕಿ ಹಣ ಕೊಡಲು ಫ್ಯಾಕ್ಟರಿಯ ಮಾಲೀಕರು ಒಪ್ಪಿದ್ದಾರೆ, ಜನವರಿ 1ರ ಒಳಗಾಗಿ ಕೊಡುವ ಭರವಸೆ ಕೊಟ್ಟಿದ್ದಾರೆ ಎಂದಾಗ ರೈತರಿಗೆ ತಿಳಿಸಿ ಹೇಳಿದಾಗ ರೈತರ ಮುಖದಲ್ಲಿ ಮಂದಹಾಸದ ನಗು ಬೀರಿತು. ಅಧಿಕಾರಿಗಳ ಮಾತಿಗೆ ಒಪ್ಪಿಕೊಂಡು ಧರಣಿ ಸತ್ಯಾಗ್ರಹ ಹಿಂದಕ್ಕೆ ಪಡೆದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಗಿರಿಮಲ್ಲ ಕಲ್ಲಪ್ಪ ಬಿರಾದಾರ್, ಮುಜೀಬ್ ಶಾಮಣ್ಣನವರ್, ಭೀಮರಾಯ್ ಕಣ್ಣಿ, ಬಸವರಾಜ ಹಂಜಿಗೆ, ದಾನಪ್ಪ ಸಿಂಗಾರೆ, ಜಾಫರ್ ಉಡಿಚಾಣ್, ವಿಠಲ್ ಅರ್ಜುಣಗಿ, ಸುರೇಶ್ ಗುಬ್ಬೇವಾಡ್, ಜಂಗಮ್ ಶೆಟ್ಟಿ ಇನ್ನೂ ಅನೇಕ ಹಿರಿಯ ರೈತರು ಉಪಸ್ಥಿತರಿದ್ದರು. ಬರಬೇಕಾದ ಬಾಕಿ ಹಣ 1/1/2025ರ ಒಳಗಾಗಿ ಕೊಡುವ ಒಪ್ಪಂದದಲ್ಲಿ ಎಡಿಷನಲ್ SP Shankar Marihal, PSI Somesh ಗೆಜ್ಜಿ ಅವರು ರೈತರ ಮನಸ್ಸನ್ನು ಗೆದ್ದುಕೊಂಡಿದ್ದಾರೆ. ರೈತರ ಧರಣಿ ಸತ್ಯಾಗ್ರಹ ನಿಲ್ಲಿಸಲು ಯಶಸ್ವಿಯಾಗಿದ್ದಾರೆ. ಈಗ ಸುತ್ತಮುತ್ತಲಿನ ರೈತರು ಎಡಿಷನಲ್ SP Shankar Marihal ಹಾಗೂ PSI Somesh ಗೆಜ್ಜಿಯವರಿಗೆ ನಮ್ಮ ದೇವರು ಎಂದು ಹಳ್ಳಿಗಳಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಹಾಗಾದರೆ ವೀಕ್ಷಕರೇ, SP ಅವರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಇವತ್ತಿನ ದಿವಸ ತಾವೆಲ್ಲ ಇಲ್ಲಿ ಜ್ಞಾನಯೋಗಿ ಸಕ್ಕರೆ ಕಾರ್ಖಾನೆ ಮುಂದೆ ಸುಮಾರು ಒಂದು ವಾರದಿಂದ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀರಿ. ತಮ್ಮ ಒಂದು ಕಬ್ಬಿನ ಬಿಲ್ ಇರ್ಬೋದು ಅಥವಾ ಗ್ಯಾಂಗಿಂದು ಅಥವಾ ನಿಮ್ಮ ಟ್ರ್ಯಾಕ್ಟರ್ ಯೂಸ್ ಮಾಡಿದ್ದು ಬಾಡಿಗೆದು, ಆ ಎಲ್ಲ ಬಿಲ್ಲುಗಳು ಸುಮಾರು 5 ವರ್ಷದಿಂದ ಹಂಗೆ ಪೆಂಡಿಂಗ್ ಬಿದ್ದಿದ್ವು. 5 ವರ್ಷ ಪೆಂಡಿಂಗ್ ಬಿದ್ದು ಈ ಫ್ಯಾಕ್ಟ್ರಿ ಹೊಸ ಮಾಲೀಕರು ಬಂದಾರೆ. ಅವ್ರಿಗೆ ಈ ಫ್ಯಾಕ್ಟ್ರಿ ಹಳೆ 18 ಮತ್ತು 19ನೇ ವರ್ಷದ ಬಿಲ್ ಹಂಗೆ ಪೆಂಡಿಂಗ್ ಇದಾವೆ. ಅವರು ಬೇಡಿಕೆ ಇದೆ, ಆ ಬಿಲ್ ಕೊಡ್ಬೇಕಂತೇಳಿ ಮಾನ್ಯ SP ಸಾಹೇಬರಿಗೆ, ಮಾನ್ಯ DC ಸಾಹೇಬರಿಗೆ ನಿಮ್ಮ ರೈತ ಮುಖಂಡರು ಮನವಿ ಕೊಟ್ಟರು. ಆ ಮನವಿ ನೋಡ್ಲಾಗಿ SP ಸಾಹೇಬರು ಅದು ಏನು ಬಂದೋಬಸ್ತ್ ಮಾಡ್ಬೇಕನ್ನೋ ಅನುಕೂಲ ಮಾಡಿಕೊಡಿ, ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಮಾಡುವ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ನಮ್ಮನ್ನು ಕಳಿಸ್ಕೊಟ್ರು. ಅದಕ್ಕೆ ನಾವು ನಿನ್ನೆ ಬಂದು ರೈತ ಮುಖಂಡರಿಗೆ ಹಾಗೂ ಮ್ಯಾನೇಜ್ಮೆಂಟ್ನವ್ರಿಗೆ ಮಾತಾಡಿ ಅದರಲ್ಲಿ ಏನಾದರೂ ಒಂದು ರೈತರಿಗೆ ಅನುಕೂಲ ಆಗುವಂಗೆ ಹಾಗೂ ಫ್ಯಾಕ್ಟ್ರಿನೂ ಬೇಗ ಪ್ರಾರಂಭ ಆಗಿ ಅವ್ರದ್ದು ಫ್ಯಾಕ್ಟ್ರಿ ಬೇಗ ಒಂದು ಕ್ರಷಿಂಗ್ ಪ್ರಾರಂಭ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಿನ್ನೆ ಮತ್ತು ಇವತ್ತು ನಾವು ರೈತ ಮುಖಂಡರ ಜೊತೆಗೆ ಹಾಗೂ ಮ್ಯಾನೇಜ್ಮೆಂಟ್ನವ್ರ ಜೊತೆಗೆ ಮಾತನಾಡಿ ರೈತರಿಗೆ ಏನು ಬರಬೇಕಾಗಿದ್ದಂಥ ಒಂದು ಬಿಲ್ಲು 31 ಲಕ್ಷ, ಸುಮಾರು 32 ಲಕ್ಷವರೆಗೂ ಇದೆ. ಅದನ್ನು ಟೋಟಲಿ ರೈತರಿಗೆ ಅನ್ಯಾಯ ಆಗೋದು ಬೇಡ, ಅವ್ರಿಗೆ ದುಡಿದಿರ್ತಾರೆ, ಶ್ರಮ ಪಟ್ಟಿರ್ತಾರೆ, ಅದನ್ನ 5 ವರ್ಷಗಂತಲೇ ಕೊಟ್ಟಿಲ್ಲ, ಅವ್ರು ಕೊಡೋ ಒಂದು ವ್ಯವಸ್ಥೆ ಮಾಡ್ಕೋಬೇಕು, ಒಳ್ಳೇದಾಗತ್ತೆ ಅಂತೇಳಿ ಅವ್ರು ಕೇಳಿದಾಗ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಹಾಗೆ ಇದು ಗ್ಯಾಂಗ್ಮ್ಯಾನ್ದು ಮತ್ತು ನಿಮ್ಮ ಟ್ರಾಲಿದು ಟ್ರ್ಯಾಕ್ಟರ್ದು ಅದೇನು ಬಿಲ್ಲು ಉಳಿಯುತ್ತಲ್ಲ, ಅದರಲ್ಲಿ 50% ಕೊಡ್ಲಿಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅದನ್ನು ಆದಷ್ಟು ಬೇಗ ಅಂದರೆ 1ನೇ ತಾರೀಕು ಒಳಗಡೆ ತಮಗೆ ಅದನ್ನು ಕೊಡ್ತಾರೆ. ತಮಗೆ ಎಲ್ಲರಿಗೂ ಒಳ್ಳೇದಾಗತ್ತೆ, ಅನುಕೂಲ ಆಗುತ್ತೆ. ಹಾಗೆ ಈಗ ಅವ್ರು ಹೆಂಗೆ ತಮಗೆ ಸಂಬಂಧ ಇಲ್ಲದ ಬಿಲ್ಲನ್ನು ತಾವು ಕೊಟ್ಟು ಅವ್ರು ಹೆಂಗೆ ನಿಮ್ಗೆ ಸಹಾಯ ಮಾಡಿದಾರಲ್ಲ, ಹಂಗೆ ತಾವು ಅವ್ರಿಗೆ ಆ ಫ್ಯಾಕ್ಟ್ರಿ ನಡಲಿಕ್ಕೆ ತಾವು ತಮ್ಮ ಎಲ್ಲ ಪ್ರೋತ್ಸಾಹ, ಅವ್ರು ತಮಗೆ ಸಹಾಯ ಬೇಕಾಗತ್ತೆ, ಅದನ್ನು ತಾವೆಲ್ಲ ಕೊಡ್ತೀರ ಅಂತೇಳಿ ನಾನು ತಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೇನೆ. ತಾವೆಲ್ಲ ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಂದು ತಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಂಡಿದ್ದೀರಿ. ಅದೇ ರೀತಿ ಅವ್ರಿಗೂ ಫ್ಯಾಕ್ಟ್ರಿ ಚೆನ್ನಾಗಿ ನಡಲಿಕ್ಕೆ ಅವ್ರಿಗೂ ತಾವು ಅನುಕೂಲ ಮಾಡಿಕೊಡಿ. ತಮ್ಮ ತೋಟದ ಕಬ್ಬು ಅವ್ರಿಗೆ ಕೊಟ್ಟು ಅವರು ಚೆನ್ನಾಗಿ ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ, ನಡೆಸ್ತಾರೆ ಅನ್ನೋದು ನಮ್ಮ ವಿಶ್ವಾಸ ಇದೆ. ಅವ್ರ ಅನುಕೂಲತೆ ತಾವು ಪಡ್ಕೊಳ್ಳಿ. ಹಾಗೂ ಇವತ್ತಿಗೆ ಇಲ್ಲಿಗೆ ತಾವು ಒಂದು ಧರಣಿಯನ್ನು ಮುಕ್ತಾಯ ಮಾಡ್ಬೇಕಂತೇಳಿ ನಾನು ಪೊಲೀಸ್ ಇಲಾಖೆಯ ಪರವಾಗಿ, ನಮ್ಮ ಅಧಿಕಾರಿಗಳ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೆ ಇಲ್ಲಿ ನಮ್ಮ ಈ ಒಂದು ಇದರಲ್ಲಿ ಭಾಗವಹಿಸಿ ನಮ್ಮ ಇಂಡಿ ಸಬ್ ಡಿವಿಷನ್ DSP ಅವರು ಹಾಗೂ ಇನ್ಸ್ಪೆಕ್ಟರ್ ಅವರು ಹಾಗೂ PSI ಅವರು ಸಹ ಇದಕ್ಕೆ ಒಂದು ಬಹಳಷ್ಟು ವ್ಯವಸ್ಥಿತವಾಗಿ ಒಂದು ಮುಕ್ತಾಯಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ನಮ್ಮ ಇಲಾಖೆ ಪರವಾಗಿ ವಂದಿಸ್ತೇನೆ.
ಅದು 10% ಅಂದ್ರೆ ಇದು ಬೇಡ, ಯೋಗ್ಯತೆ ಅಲ್ಲ ರೈತರದಪ್ಪ, ನೀ ಇದು ಹೇಳಬೇಡ, ಇದ ಬಂದ ಹೇಳಿದ್ದಕ್ಕೆ ನನಗೆ ಭಾಳ ಹೆಮ್ಮೆ ಅನ್ಸದ. ನಿಮ್ಮೆಲ್ಲರೂ ಹೇಳ್ತೀನಿ. ಅದಕ್ಕೆ ನಮ್ಗೆ ಒಂದು ಏನಪ್ಪಾ ಅಂದ್ರೆ ಇದು ಒಟ್ಟು ನಮಗೆ ಶಾಂತಿಯುತವಾಗಿ ಮಾಡ್ಯಾರ. ಇದು ಅಗ್ನಿ ಸುರಕ್ಷಿತ, ರೊಕ್ಕ ಬರ್ತದ ಹೋಗ್ತದ, ರೊಕ್ಕದ ಮುಖ್ಯ ಅಲ್ಲ. ಇದು ಏನೋ ಒಂದು ಅಹಿತರ ಘಟನೆ ಆಗಲಾರ್ದಂಗೆ ಭಾಳ ಜಾಣದಿಂದ ಮಾಲಕರಿಗೆ ಒಂದು ಮನವೊಲಿಸಿ ಇದು ಮಾಡಿದ್ದಕ್ಕೆ ನಮ್ಗೆ ಧನ್ಯವಾದ.
ಜಯ ಸಿಕ್ಕಿದ್ದಕ್ಕೆ ಆ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಏನೋ ಒಂದು ಬರ್ಲಾರ್ದ ಒಂದು ಹಣ ನಮಗ್ ಬಂದದಪ್ಪ. ಇದಕ್ಕೆ ನಾವ್ ಎಲ್ಲರೂ ಒಂದು ಮನಸ್ಥಿತಿ ಒಳ್ಳೇದಿಟ್ಕೊಂಡು ಎಲ್ಲರ ಮನಸ್ಸಿನಾಗ ಏನ್ ಇರ್ಬೇಕಪ್ಪ ಅಂದ್ರೆ ಇದು ಕಾರ್ಖಾನೆ ನಮ್ಮದದ, ನಾವು ಇದ್ದ ಕಬ್ಬೆಲ್ಲ ಇಲ್ಲೇ ಕೂಡ ವಿಶ್ವಾಸ ಇಟ್ಕೊಳ್ಳೋಣ ಅಂತ ಹೇಳಿ ಒಂದು ನಂದೊಂದು ಅನಿಸಿಕೆ ಅದ. ಯಾಕಂತ ಕೇಳ್ರಿ, ಅವ್ರ ಮಾಲಕರು ಬ್ಯಾರೆ ಇದ್ರು ಮೊದಲಿನವರು. ಒಂದೇ ಮಾತು ಒಂದ್ ಸ್ವಲ್ಪ
ನೀವು ಮಾತಾಡ್ ಕೊಡ್ಲಾಕ್ ಬಿಡ್ರಿ, ಮಾತಾಡ್ಬಿಡ್ರಿ ಒಟ್ಟ ನಿಮ್ಮ ವೈಯಕ್ತಿಕ.
ಶಾಂತ ರೀತಿಯಿಂದ ಒಂದ್ ಸ್ವಲ್ಪ ಕೇಳ್ರಿ. ಯಾಕಂದ್ರ ಅವ್ರು ದೊಡ್ಡ ಮಾಲಕರದಾರ, ಅವ್ರೇನ್ ಹಂಗ ಇದು ಮುಣುಗಿಸ್ಕೋಬೇಕತ್ತಿಲ್ಲ. ಅವ್ರ ಮನಸ್ಸು ಹೆಂಗಿತ್ತಂದ್ರಿ, ಕುಡ್ಲಾರ ದುಡ್ಡು ನಾ ಯಾಕೆ ಕೊಡ್ಲಿ, ಈಗ ನೀವು ದುಡಿಸ್ಕೊಂಡವ್ರೆ ಬ್ಯಾರೆ, ಪಗಾರ ನಾ ಯಾಕೆ ಕೊಡ್ಬೇಕಂತ ಅವ್ರ ಮನಸ್ಸು. ಅವರು ದೊಡ್ಡವ್ರ ಅದಾರ, ಎಲ್ಲಾ ರೀತಿ ಬಲಿಷ್ಠ ಅದಾರ. ಇನ್ನು ಅನಿವಾರ್ಯ ಏನದ, ರೈತರಿಗೆ ಹಿಡ್ಕೋಬೇಕು, ರೈತರಿಗೆ ಕಳ್ಕೋಬಾರ್ದನ್ನ ಉದ್ದೇಶಕ್ಕ. ಮತ್ತೆ HNT ಅವರು ನಮ್ಗೆ ಬೇಕಂತ ಹೇಳಿ ಅವರು ಇದೊಂದು ಇದು ಮಾಡಿ ಅವರೊಂದು ದಾನದ ರೂಪದಲ್ಲಿ ಕೊಟ್ಟಂಗ. ಅವ್ರೇನ್ ಇವರು ತಮ್ ಕೊಡ್ತಕ್ಕಂತ ಹಣ ಅಂತೂ ಒಟ್ಟೆ ಕೊಡೋದು ಅವ್ರದ್ದು ಅವಶ್ಯಕತೆನೇ ಇರ್ಲಿಲ್ಲ. ಅದ್ರಾಗ ನಮ್ಮ PSI ಸಾಹೇಬರು, SP ಸಾಹೇಬರು ಇವ್ರು ಒಂದು ದೊಡ್ಡ ಮನಸ್ಸು ಮಾಡಿ ನಡುವಾಗಿ ಫಸ್ಟ್ ನಾವು ನೆನೆಸ್ಬೇಕು ಗೆಜ್ಜಿ ಸಾಹೇಬ್ರಿಗೆ. ಯಾಕಂದ್ರೆ ಅವರು ರೈತರ ಮನಸ್ಸು ನೋಯಿಸ್ಬೇಡ್ರ ಅಂತ ಹೇಳಿ ವಿನಂತಿ ಮಾಡ್ಯಾರ. ಅವ್ರದೇ ಒಂದು ಇದು ನಮ್ಗೆ ಹೆಲ್ಪ್ ಅದ.
ಇವತ್ತು ಅವ್ರದೇ ಕೊಡುಗೆ ಅದ.
ಆದ್ರೆ SP ಸಾಹೇಬ್ರಿಗೂ ಅವರೇ ಕನ್ವಿನ್ಸ್ ಮಾಡ್ಯಾರ. ಯಾಕಂದ್ರೆ ಈ ರೈತರಿಗೆ ಕಳ್ಕೊಂಡ್ರೆ ಅಂದ್ರೆ ಈಗ ಕಾರ್ಖಾನೆ ನಡೆಯಂಗಿಲ್ಲ. ಕಾರ್ಖಾನೆ ನಡೆಸ್ಬೇಕಾದ್ರೆ ಮೇನ್ ರೈತರು ಮತ್ತು HNT ಅವ್ರು ಬೇಕು. ನೀವು ಎಷ್ಟೋ ಕ್ರೇಷರ್ ಮಾಡ್ತೀರಿ ಅಂದ್ರೆ ಕಬ್ಬೆ ಬರ್ಲಿಲ್ಲ ಅಂದ್ರೆ ಎಲ್ಲಿದ್ ಮಾಡ್ತಾರ್ರಿ? ಅದಕ್ಕೆ ಅವ್ರ ಸಾಹೇಬ್ರು ಭಾರಿ ಒಂದು ಒಳ್ಳೆ ನಮಗ ಅವರೇ ನಮ್ದೊಂದು ದೇವ್ರ ತಿಳ್ಕೊಂಡು ಇವತ್ತೊಂದು ಎರಡು ಮಾತು ಮುಗಿಸ್ತೀನಿ.
ಅದು ಮೇನ್. ಸಾಹೇಬ್ರು ಒಂದೆರಡು ಮಾತಾಡಿ ಸರ್, ಮಾತಾಡಿ.